ಎಲ್ಲರಿಗೂ ನಮಸ್ಕಾರ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನೋ ಮನೋಭಾವನೆ ಇಟ್ಕೊಂಡು ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ.ಎ. ನಾರಾಯಣಗೌಡ್ರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಕುವೆಂಪು ಪ್ರಶಸ್ತಿಯನ್ನು ಕೊಡ್ತಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಶುಭಾಶಯಗಳನ್ನು ಹೇಳ್ತೀನಿ. ಅದಾದ ಮೇಲೆ ನಮ್ಮ ಮುಳಬಾಗಿಲು ತಾಲೂಕಿನ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ಕೂಡ ನಾರಾಯಣಗೌಡರಿಗೆ ಪ್ರಶಸ್ತಿ ಕೊಡ್ತಿರೋದ್ರಿಂದ ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. 100 ಜನ ತಾಲೂಕಿನ ಎಲ್ಲ ಮಹಿಳೆಯ ಸದಸ್ಯರೆಲ್ಲರೂ ಕೂಡ ಸೇರಿ 100 ಜನ ಈ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಯಾಕೆ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಈ ಇತ್ತೀಚಿನ ದಿನಗಳಿಂದ ಬಂದಿದ್ದಲ್ಲ, ಹಲವಾರು ವರ್ಷಗಳಿಂದ ನಾಡು, ನುಡಿ, ಜಲ, ಭಾಷೆಗೆ ಧಕ್ಕೆ ಎಲ್ಲಾಗುತ್ತೋ ಅಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷನ ಗುರುತಿಸಿ ಅವರಿಗೆ ಕುವೆಂಪು ಪ್ರಶಸ್ತಿಯನ್ನು ಕೊಡ್ತಿರೋದ್ರಿಂದ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಪ್ರಶಸ್ತಿಗಳನ್ನು ಕೊಳ್ಳಿ ಅಂತ ಹೇಳ್ತಾ, ಅವರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಅವರ ಒಂದು ಮಾರ್ಗದಲ್ಲಿ ಇಡೀ ಕರ್ನಾಟಕ ರಾಜ್ಯವೇ ನಮ್ಮಂತಹ ಒಂದು ಪದಾಧಿಕಾರಿಗಳು ಪ್ರತಿಯೊಂದು 224 ತಾಲೂಕಿನಲ್ಲಿ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಇದೆ. ಎಲ್ಲ ತಾಲೂಕಿನ ಪ್ರತಿಯೊಂದು ತಾಲೂಕಿನಿಂದ ಕೂಡ ಮಹಿಳಾ ಘಟಕ ವತಿಯಿಂದ ಆ ಕಾರ್ಯಕ್ರಮಕ್ಕೆ ಹೋಗ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಶುಭಾಶಯಗಳು ಹೇಳ್ತಾ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಾಳೆ ಒಂದು ಮುಳಬಾಗಿಲಿನಿಂದ ನಮ್ಮ ಕೋಲಾರ ಜಿಲ್ಲೆ ಇರುವಂಥ 6 ತಾಲೂಕುಗಳಿಂದ 1,000 ಜನ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಕೋಲಾರ ಜಿಲ್ಲೆಯಿಂದ 1,000 ಜನ ಪದಾಧಿಕಾರಿಗಳು ನಾವೆಲ್ಲರೂ ಹೋಗ್ತಾ ಇದ್ದೀವಿ ನಾಳೆ. ಏನಪ್ಪಾ ಅಂದ್ರೆ ಕನ್ನಡ ನಾಮಫಲಕಗಳನ್ನು ಕಡ್ಡಾಯವಾಗಿ 65% ಭಾಗ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಇರಲೇಬೇಕು. ಆದ್ರಿಂದ ನಮ್ಮ ಬೆಂಗಳೂರು ನಗರದಲ್ಲಿ ಆ 70 ಭಾಗ ಇಂಗ್ಲೀಷಲ್ಲೇ ಅಳವಡಿಸಿದ್ದಾರೆ. ಆದ್ರಿಂದ ಆ ಕನ್ನಡ ಈ ಇಂಗ್ಲೀಷ್ ನಾಮಫಲಕವನ್ನು ಹಾಕಿದ್ದಾರೆ, ಏನು ಆಂಗ್ಲ ಭಾಷೆ ಹಾಕಿದಾರೋ ಕಿತ್ತು ಬಿಸಾಕಿ ಕನ್ನಡ ಭಾಷೆಯನ್ನು ಫಸ್ಟ್ ಮೊದಲ ಆದ್ಯತೆ ಕೊಡಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಏನು ಸರ್ಕಾರದಿಂದನೇ ಅದು ಹೇಳಿದ್ದಾರೆ. ಆದ್ರಿಂದ ಸರ್ಕಾರದಿಂದನೇ 65% ಕನ್ನಡವನ್ನೇ ಇರಬೇಕು ಅಂತ ಹೇಳಿದ್ದಾರೆ. ಆ ಕಾರ್ಯಕ್ರಮವನ್ನು ನಾಳೆ ನಾವು ಬೆಂಗಳೂರಿನಲ್ಲಿ ನಗರದಲ್ಲಿ ಫಸ್ಟು ಆದ್ಯತೆ ಅಲ್ಲಿ ಕೊಟ್ಟು ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ನಮ್ಮ ಮೂಡಲಬಾಗಿಲು ಮುಳುಬಾಗಿಲಿನಲ್ಲಿ ಕೂಡ ಅಷ್ಟೇ ಏನು ಈ ಆಂಗ್ಲ ಭಾಷೆ, ಕನ್ನಡ, ಇಂಗ್ಲೀಷ್ ಏನಿದೆ ಅದನ್ನು ತೆಗೆದು ಕನ್ನಡ ಭಾಷೆಯನ್ನ ಹಾಕೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಈ ನಗರಸಭೆ ಕಮಿಷನರ್ ಆಗಿರುವಂತಹ ಶ್ರೀಧರ್ ಸರ್ ಅವರಿಗೆ ನಾನು ಮನವಿ ಪತ್ರವನ್ನು ಕೊಟ್ಟಿದ್ದೇನೆ ಮೊನ್ನೆ. ಆ ಒಂದು ಕಾರ್ಯಕ್ರಮ ಮುಂದಿನ ಜನವರಿ ನಾವು ಇಟ್ಕೊತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನ ಎಲ್ಲ ನಾಗರಿಕರು, ಎಲ್ಲ ಸಂಘದ ಎಲ್ಲ ನಮಗೆ ಸಪೋರ್ಟ್ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ, ನಾನು ಮತ್ತೊಮ್ಮೆ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತಹ TN ನಾರಾಯಣಗೌಡರಿಗೆ ಅಭಿನಂದನೆಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಮತ್ತು ಈಗ ಏನು ಪದಾಧಿಕಾರಿ ನಾಗೇಶಣ್ಣ, ನಮ್ಮ ತಾಲೂಕಿನ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶಣ್ಣ ಮತ್ತೆ ಮಧುಸೂದನಣ್ಣ, ಜಯಮ್ಮನವರು ಮತ್ತೆ ಭಾಗ್ಯಮ್ಮನವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯನ್ನ ಮಾಡಕ್ಕೆ ಹೋಗ್ತಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ, ಹಾಗೆ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಪತ್ರಕರ್ತರು ಬಂದಿದ್ದಾರೆ, ನಿಮಗೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ ಬಂದು ಈ ಸ್ವಾಗತವನ್ನ ಬಯಸಿ ನಮ್ಗೆ ಕಳಿಸ್ಕೊಡ್ತಾ ಇದ್ದೀರಾ. ನಿಮ್ಗೆಲ್ಲರೂ ಕೂಡ ಹೃದಯಪೂರ್ವಕ ಅಭಿನಂದನೆ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.